ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ಒಂದು ವಿಶೇಷ ಹಣ್ಣು, ಮಾವಿನ ಹಣ್ಣು, ನಮ್ಮ ಭಾರತ ದೇಶದ ರಾಷ್ಟ್ರೀಯ ಹಣ್ಣು. ಇದನ್ನು ನಾನು ವಿವಿಧ ತಳಿಗಳನ್ನು ನನ್ನ ತಾರಸಿ ಮೇಲೆ ಬೆಳೆಸಿದ್ದೇನೆ. ಅದರಲ್ಲೂ ಇವತ್ತು ತೋರಿಸಲಿಕ್ಕೆ ಹೊರಡ್ತಾ ಇದ್ದೇನೆ ರೆಡ್ ಮ್ಯಾಂಗೋ ಅಂತ ಒಂದು ವೆರೈಟಿ. ಇದು ತಿನ್ನಲು ತುಂಬ ಟೇಸ್ಟ್ ಹಾಗೂ ತುಂಬ ಸುಂದರವಾಗಿ ಈ ಹಣ್ಣು ಬೆಳೀತದೆ. ತಾರಸಿಯಲ್ಲಿ ಇದು ಹಣ್ಣನ್ನು ಹೇಗೆ ಬೆಳೆಸಬಹುದು? ಖಂಡಿತ ಗ್ರೋ ಬ್ಯಾಗಲ್ಲಿ 24 ಸೈಜ್, ಸಾಧಾರಣ ಒಂದು ದೊಡ್ಡ ಬಕೆಟ್ ಮಟ್ಟದ ಗ್ರೋ ಬ್ಯಾಗಲ್ಲಿ ಹಾಕಿ ಈ ಸಸ್ಯವನ್ನು ತಾವು ಬೆಳೆಸಿದರೆ ನರ್ಸರಿಗಳಲ್ಲಿ ಎಲ್ಲ ಕಡೆ ನಮ್ಮಲ್ಲೂ ಈ ಸಸ್ಯ ಸಿಗ್ತದೆ, ರೆಡ್ ಮ್ಯಾಂಗೋ ಅಂತ. ನೋಡಿ, ಇಲ್ಲಿ ಕಾಣ್ತಾ ಇದೆ ಈ ಸಸ್ಯ. ಈ ಸಸ್ಯ ಗೊಂಚಲು ಗೊಂಚಲಾಗಿ ಹಣ್ಣು ಬಿಡ್ತಾ ಇದೆ. ನೋಡಿ, ಎಷ್ಟು ಸುಂದರವಾಗಿ ಇಲ್ಲಿ ಹಣ್ಣು ಬರ್ತಾ ಇದೆ. ಹಣ್ಣನ್ನು ಬೆಳೆಸಲು ಯಾವ ರೀತಿ ಏನು ಬೆಳೆಸಬೇಕು, ಯಾವ ರೀತಿ ಗೊಬ್ಬರ ಹಾಕಬೇಕು? ಖಂಡಿತ ಗಿಡ ನಾಟಿ ಮಾಡುವಾಗ ಮಣ್ಣು ಹಾಗೂ ಕಂಪೋಸ್ಟ್ ಸರಿ ಪ್ರಮಾಣದಲ್ಲಿ ಇರಬೇಕು. ಸರಿ ಪ್ರಮಾಣದಲ್ಲಿದ್ದರೆ ಕರೆಕ್ಟಾಗಿ ಎರಡನೇ ವರ್ಷಕ್ಕೆ ಇದರಲ್ಲಿ ಒಂದು 3 ಫೀಟ್ ಹೈಟಿನ ಗಿಡವನ್ನು ತಾವು ನೆಟ್ಟರೆ ಎರಡನೇ ವರ್ಷದಲ್ಲೇ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ವೆದರ್ ಸಪೋರ್ಟ್ ಅಥವಾ ವಾತಾವರಣ ಸಪೋರ್ಟ್ ಕರೆಕ್ಟ್ ಇದ್ದರೆ ಹೂ ಖಂಡಿತವಾಗಿ ನಿಲ್ತದೆ. 2.5 ವರ್ಷಕ್ಕೆ ಸ್ಟಾರ್ಟ್ ಆದರೆ ಆನಂತರ ಕಂಟಿನ್ಯೂ ಆಗಿ ವರ್ಷ ಪ್ರತಿ ಸಾಧಾರಣ 1-2 ವರ್ಷದ ಗಿಡದಲ್ಲಿ ಮಿನಿಮಮ್ ಒಂದು 5ರಿಂದ 7 ಹಣ್ಣು ಸಿಗ್ತದೆ ನಿಮಗೆ. ಗಿಡ ಜಾಸ್ತಿ ಬಲಿತ ಮೇಲೆ ದೊಡ್ಡದಾದ ತಕ್ಷಣ ಹಣ್ಣುಗಳು ಜಾಸ್ತಿಯಾಗಿ ಸಿಗ್ತವೆ. ಹಣ್ಣು ಬೆಳೆಸಲು ವಿಶೇಷ ಸ್ಪ್ರೇ, ಕೆಮಿಕಲ್ ಯಾವುದೇ ಹಾಕಬೇಕಂತ ಇಲ್ಲ. ಸಾವಯವ ರೀತಿಯಲ್ಲೇ ತಾವು ಇದನ್ನು ಬೆಳೆಸಬಹುದು. ಅದೇ ರೀತಿ ಇದರ ಟೇಸ್ಟ್ ಸಾಧಾರಣವಾಗಿ ಒಂದು ಬಾದಾಮಿ ಮಾವು ಏನಿದೆ ಅದರ ಟೇಸ್ಟನ್ನು ಹೊಂದಿದೆ. ನೋಡಲು ಈ ಹಣ್ಣು ಅತಿ ಆಕರ್ಷಕ. ನೋಡಿ, ಇಲ್ಲಿ ನಿಮಗೆ ತೆಗೆದೇ ತೋರಿಸ್ತಾ ಇದ್ದೇನೆ ನಾನು. ಇವತ್ತು ಇದರ ಕೊಯ್ಲು ಮಾಡ್ತಾ ಇದ್ದೇನೆ. ನೋಡಿ, ಎಷ್ಟು ಸುಂದರವಾದಂಥ ಹಣ್ಣು. ಈ ರೀತಿ ಒಂದು ಮುಷ್ಟಿಯಲ್ಲಿ ಫುಲ್ ಒಂದು ಮುಷ್ಟಿ ಬರುವಂಥ ಹಣ್ಣು ಕರೆಕ್ಟಾಗಿ ತಮಗೆ ಕಾಣ್ತಾ ಇದೆ. ಒಂದು ಮುಷ್ಟಿ ಬರುವಂಥ ಹಣ್ಣು. ಈ ಥರದ ಮಾವಿನ ಹಣ್ಣು ತಾವು ಗ್ರೋ ಬ್ಯಾಗಲ್ಲಿ ಅಥವಾ ನೆಲದಲ್ಲಿ ಬೆಳೆದರೆ, ಈ ಸಸ್ಯವನ್ನು ನೆಲದಲ್ಲಿ ಬೆಳೆಸಿದರೆ ಇನ್ನೂ ಹೆಚ್ಚಿನ ಇಳುವರಿ ತಮಗೆ ಲಭ್ಯವಾಗ್ತದೆ. ಅಥವಾ ಇಂಥ ಸುಲಭವಾಗಿ ಬೆಳೆಸುವಂಥ ಹಣ್ಣಿನ ಗಿಡಗಳನ್ನು ನೀವು ಬೆಳೆಸಿರಿ, ಒಳ್ಳೆಯ ಹಣ್ಣುಗಳನ್ನು ತಾವು ಸೇವಿಸಿರಿ. ಕೆಮಿಕಲ್ ಇಲ್ಲದ, ಮಾರ್ಕೆಟಲ್ಲಿ ಏನೇನೋ ಕೆಮಿಕಲ್ಗಳನ್ನು ಮಾಗಿಸಿದಂಥ ಹಣ್ಣುಗಳನ್ನು ತಿಂದು ವಿವಿಧ ಕಾಯಿಲೆಗೆ ತುತ್ತಾಗುವುದರಿಂದ ತಪ್ಪಿಸಬಹುದು ಮನೆಯಲ್ಲಿ ಇಂಥ ಹಣ್ಣು ಬೆಳೆಸುವುದು. ದಯವಿಟ್ಟು ಎಲ್ಲರೂ ಮನೆಯಲ್ಲಿ ವಿವಿಧ ರೀತಿಯ ಒಂದಿಲ್ಲ ಒಂದು ಗಿಡಗಳನ್ನು ಬೆಳೆಸಿ ಕೃಷಿಯನ್ನು ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. Joseph Lobo shankarpura.